ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಷಷ್ಠ ಸ್ಕಂದದಲ್ಲಿ ಅದಿತಿ ಮತ್ತು ದಿತಿ ಇವರ ಸಂತಾನಗಳು ಮತ್ತು ಮರುದ್ದೇವತೆಗಳ ಉತ್ಪತ್ತಿ ಎಂಬ 18ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಿದ್ದಾರೆ, ಪೃಷ್ಟಿಸ್ತು ಪತ್ನಿ ಸವಿತು ಸಾವಿತ್ರೀಂ ವ್ಯಾಹೃತೀಂ ತ್ರಯೀಂ ಅಗ್ನಿಹೋತ್ರಂ ಪಶುಂ ಸೋಮಂ ಚಾತುರ್ಮಾಸ್ಯಂ ಮಹಾಮಖಾನ್. ಪರೀಕ್ಷಿದ್ರಾಜನೇ ಕೇಳು, ಸವಿತೃದೇವನ ಪತ್ನಿಯಾದ ಪೃಶ್ನಿ ದೇವಿಯು ಸಾವಿತ್ರಿ, ವ್ಯಾಹೃತಿ, ತ್ರಯಿ, ಅಗ್ನಿಹೋತ್ರ, ಪಶು, ಸೋಮ, ಚಾತುರ್ಮಾಸ್ಯ ಮತ್ತು ಪಂಚಮಹಾಯಜ್ಞಗಳೆಂಬ 8 ಮಂದಿ ಮಕ್ಕಳನ್ನು ಪಡೆದಳು. ಭಗದೇವತೆಯ ಪತ್ನಿಯಾದ ಸಿದ್ಧಿಯಲ್ಲಿ ಮಹಿಮ, ವಿಭು ಮತ್ತು ಪ್ರಭು ಎಂಬ ಮೂವರು ಪುತ್ರರು, ಅಶಿ, ಆಶಿ ಎಂಬ ಸುಂದರಿಯಾದ ಒಬ್ಬ ಪುತ್ರಿಯು ಜನಿಸಿದರು. ಧಾತೃದೇವತೆಗೆ ಕುಹು, ಸಿನಿಮಾಲಿ, ರಾಕ ಮತ್ತು ಅನುಮತಿ ಎಂಬ 4 ಪತ್ನಿಯರಿಂದ ಸಾಯಂಕಾಲ, ದರ್ಶ, ಪ್ರಾತಃ ಕಾಲ ಮತ್ತು ಪೂರ್ಣಮಾಸ ಎಂಬ 4 ಪುತ್ರರು ಹುಟ್ಟಿದರು. ಧಾತೃವಿನ ತಮ್ಮನಿಗೆ ವಿಧಾತ ಎಂದು ಹೆಸರು. ಆತನ ಪತ್ನಿಯು ಕ್ರಿಯೆ. ಆಕೆಯಲ್ಲಿ ಪುರುಷ್ಯ ಎಂಬ ಹೆಸರಿನ 5 ಅಗ್ನಿಗಳು ಉತ್ಪನ್ನರಾದರು. ವರುಣದೇವರ ಪತ್ನಿಯ ಹೆಸರು ಚರ್ಷಣಿ. ಆಕೆಯಲ್ಲಿ ಭೃಗು ಮಹರ್ಷಿಗಳು ದ್ವಿತೀಯ ಜನ್ಮವನ್ನು ಪಡೆದರು. ಅದಕ್ಕೆ ಮೊದಲು ಅವರು ಬ್ರಹ್ಮದೇವರ ಪುತ್ರರಲ್ಲಿ ಒಬ್ಬರಾಗಿದ್ದರು. ಮಹಾಯೋಗಿಗಳಾದ ವಾಲ್ಮೀಕಿಗಳು ಕೂಡ ವರುಣದೇವರ ಪುತ್ರರೇ ಆಗಿದ್ದರು. ಹುತ್ತದಿಂದ ಹುಟ್ಟಿದ್ದರಿಂದ ಅವರು ವಾಲ್ಮೀಕಿ ಎನಿಸಿಕೊಂಡರು. ಊರ್ವಶಿಯನ್ನು ಕಂಡು ಮಿತ್ರದೇವತೆ ಮತ್ತು ವರುಣದೇವತೆ ಇಬ್ಬರಿಗೂ ವೀರ್ಯ ಸ್ಖಲನವಾಯಿತು. ಆ ವೀರ್ಯವನ್ನು ಅವರು ಒಂದು ಮಡಕೆಯಲ್ಲಿ ಇರಿಸಿದರು. ಅದರಿಂದಲೇ ಮುನಿಶ್ರೇಷ್ಠರಾದ ಅಗಸ್ತ್ಯರ ಮತ್ತು ವಸಿಷ್ಠರ ಜನನವಾಯಿತು. ಮಿತ್ರ ದೇವತೆಯ ಪತ್ನಿಯು ರೇವತಿ. ಆಕೆಗೆ ಉತ್ಸರ್ಗ, ಅರಿಷ್ಟ ಮತ್ತು ಪಿಪ್ಪಲ ಎಂಬ 3 ಪುತ್ರರು ಜನಿಸಿದರು. ಪುಲೋಮನ ಪುತ್ರಿಯಾದ ಶಚೀದೇವಿಯು ಇಂದ್ರದೇವರ ಪತ್ನಿ. ಆಕೆಯಲ್ಲಿ ಅವರಿಗೆ ಜಯಂತ, ಋಷಭ, ಮೀಢ್ವಾನ್ ಎಂಬ 3 ಪುತ್ರರು ಹುಟ್ಟಿದರೆಂದು ನಾವು ಕೇಳಿದ್ದೇವೆ. ಮಾಯೆಯಿಂದ ವಾಮನ ರೂಪದಲ್ಲಿ ಅವತಾರ ಮಾಡಿ ಮೂರಡಿಗಳಿಂದ 3 ಲೋಕಗಳನ್ನು ಅಳೆದ ಶ್ರೀ ಭಗವಂತನಾದ ಶ್ರೀ ಮಹಾವಿಷ್ಣುವಿಗೆ ಕೀರ್ತಿ ಎಂಬಾಕೆಯು ಪತ್ನಿಯಾಗಿದ್ದಳು. ಆಕೆಯಲ್ಲಿ ಬೃಹತ್ ಶ್ಲೋಕ ಎಂಬ ಪುತ್ರನು ಜನಿಸಿದನು. ಆ ಬೃಹತ್ ಶ್ಲೋಕನಿಗೆ ಸೌಭಗನೆ ಮುಂತಾದ ಅನೇಕ ಮಂದಿ ಮಕ್ಕಳು ಹುಟ್ಟಿದರು. ಕಶ್ಯಪರ ಸುಪುತ್ರನಾದ ಶ್ರೀ ಭಗವಂತನಾದ ವಾಮನನು ಅದಿತಿ ದೇವಿಯ ಗರ್ಭದಲ್ಲಿ ಏಕೆ ಅವತರಿಸಿದನು ಮತ್ತು ಆ ಅವತಾರದಲ್ಲಿ ಆತನು ಯಾವ ಯಾವ ಗುಣ, ಲೀಲೆ, ಪರಾಕ್ರಮಗಳನ್ನು ಪ್ರಕಟಿಸಿದನು ಎಂಬುದನ್ನು ಮುಂದೆ ವರ್ಣಿಸುವೆವು. ಮಹಾರಾಜ, ಈಗ ನಿನಗೆ ಕಶ್ಯಪರ ಮತ್ತೊಬ್ಬ ಪತ್ನಿಯಾದ ದಿತಿದೇವಿಯಲ್ಲಿ ಉತ್ಪನ್ನನಾದ ಸಂತಾನ ಪರಂಪರೆಯನ್ನು ವರ್ಣಿಸುತ್ತೇನೆ, ಕೇಳು. ಶ್ರೀ ಭಗವಂತನ ಪ್ರಿಯತಮ ಭಕ್ತನಾದ ಪ್ರಹ್ಲಾದನು ಮತ್ತು ಬಲಿಚಕ್ರವರ್ತಿಯು ಆ ವಂಶವನ್ನೇ ಅಲಂಕರಿಸಿದವರು.
ದಿತಿದೇವಿಗೆ ದೈತ್ಯ ದಾನವರೆಲ್ಲರಿಗೂ ವಂದನೀಯರಾದ ಹಿರಣ್ಯಕಶಿಪು ಮತ್ತು ಹಿರಣ್ಯಾಕ್ಷ ಎಂಬ ಇಬ್ಬರೇ ಪುತ್ರರು ಹುಟ್ಟಿದರು. ಜಂಭ ದಾನವನು ತನ್ನ ಸುಪುತ್ರಿಯಾದ ಕಯಾದುವನ್ನು ಹಿರಣ್ಯಕಶಿಪುವಿಗೆ ಕೊಟ್ಟು ವಿವಾಹ ಮಾಡಿದನು. ಕಯಾದುವಿನಲ್ಲಿ ಹಿರಣ್ಯಕಶಿಪುವಿಗೆ ಸಂಹ್ಲಾದ, ಅನುಹ್ಲಾದ, ಹ್ಲಾದ ಮತ್ತು ಪ್ರಹ್ಲಾದ ಎಂಬ ನಾಲ್ವರು ಪುತ್ರರು ಜನಿಸಿದರು. ಅವರ ಸೋದರಿಯಾದ ಸಿಂಹಿಕೆಯು ವಿಪ್ರಚಿತ್ತನೆಂಬ ದಾನವನನ್ನು ಮದುವೆಯಾಗಿ ರಾಹುವೆಂಬ ಪುತ್ರನನ್ನು ಪಡೆದಳು. ಅಮೃತಪಾನದ ಸಮಯದಲ್ಲಿ ಮೋಹಿನಿ ರೂಪಧಾರಿಯಾದ ಶ್ರೀ ಮಹಾವಿಷ್ಣುವು ಸುದರ್ಶನ ಚಕ್ರದಿಂದ ಕತ್ತರಿಸಿ ಹಾಕಿದ್ದು ಇದೇ ರಾಹುವಿನ ಶಿರಸ್ಸನ್ನು. ಸಂಹ್ಲಾದನ ಪತ್ನಿಯ ಹೆಸರು ಕೃತಿ. ಆಕೆಯಲ್ಲಿ ಪಂಚಜನನೆಂಬ ಪುತ್ರನು ಹುಟ್ಟಿದನು. ಹ್ಲಾದನ ಪತ್ನಿಯು ಧಮನಿ. ಆಕೆಯು ಇಲ್ವಲ ಮತ್ತು ವಾತಾಪಿ ಎಂಬ ಇಬ್ಬರು ಪುತ್ರರನ್ನು ಪಡೆದಳು. ಇದೇ ಇಲ್ವರನ್ನೇ ಅಗಸ್ತ್ಯರಿಗೆ ಆತಿಥ್ಯವನ್ನು ನೀಡುವಾಗ ವಾತಾಪಿಯನ್ನು ಬೇಯಿಸಿ ತಿನ್ನಿಸಿದನೆಂಬುದು ಪ್ರಸಿದ್ಧವಾಗಿದೆ. ಅನುಹ್ಲಾದನ ಪತ್ನಿಯು ಸೂರ್ಮ್ಯ. ಆಕೆಯ ಪುತ್ರರೇ ಬಾಷ್ಕಲ ಮತ್ತು ಮಹಿಷಾಸುರರು. ಪ್ರಹ್ಲಾದನ ಪುತ್ರನು ವಿರೋಚನ. ಆತನ ಮಡದಿಯಾದ ದೇವಿಯ ಗರ್ಭದಿಂದ ದೈತ್ಯರಾಜನಾದ ಬಲಿಚಕ್ರವರ್ತಿಯು ಜನಿಸಿದನು. ಬಲಿಚಕ್ರವರ್ತಿಯ ಪತ್ನಿಯ ಹೆಸರು ಅಶನ. ಆಕೆಗೆ ಬಾಣನೆ ಮುಂತಾದ 100 ಮಂದಿ ಪುತ್ರರು ಜನಿಸಿದರು. ದೈತ್ಯರಾಜನಾದ ಆ ಬಲಿಯ ಮಹಿಮೆಯು ಗಾನ ಮಾಡಲು ಯೋಗ್ಯವಾದುದು. ಆ ಪುಣ್ಯಾತ್ಮನ ಕಥೆಯನ್ನು ಮುಂದೆ ತಿಳಿಸುವೆನು. ಬಲಿಯ ಪುತ್ರನಾದ ಬಾಣಾಸುರನು ಶ್ರೀ ಭಗವಂತನಾದ ಶಂಕರನನ್ನು ಆರಾಧನೆ ಮಾಡಿ ಆತನ ಗಣಾಧಿಪತಿಗಳಲ್ಲಿ ಒಬ್ಬನಾದನು. ಇಂದು ಕೂಡ ಶ್ರೀ ಭಗವಂತನಾದ ಶಂಕರನು ಆತನ ನಗರಿಯನ್ನು ರಕ್ಷಿಸುವುದಕ್ಕಾಗಿ ಆತನ ಬಳಿಯೇ ಇರುತ್ತಿದ್ದಾನೆ. ದಿತಿದೇವಿಯ ಗರ್ಭದಲ್ಲಿ ಹಿರಣ್ಯಕಶಿಪು ಮತ್ತು ಹಿರಣ್ಯಾಕ್ಷರಲ್ಲದೆ ಇನ್ನೂ 49 ಮಂದಿ ಪುತ್ರರು ಉತ್ಪತ್ತಿ ಹೊಂದಿದರು. ಅವರಿಗೆ ಮರುದ್ಗಣಗಳೆಂದು ಹೆಸರು. ಅವರಿಗೆ ಸಂತಾನವಿಲ್ಲ. ದೇವರಾಜನಾದ ಇಂದ್ರನು ಆ ಮರುದ್ಗಣಗಳನ್ನು ತನಗೆ ಸಮರಾದ ದೇವತೆಗಳನ್ನಾಗಿ ಮಾಡಿಕೊಂಡು ಬಿಟ್ಟನು ಎಂದು ಶ್ರೀ ಶುಕಮಹರ್ಷಿಗಳು ಪರೀಕ್ಷಿತ್ ರಾಜನಿಗೆ ಹೇಳಿದರು. ಆಗ ದಿತಿಯ ಗರ್ಭದಲ್ಲಿ ಹುಟ್ಟಿದ ಮರುದ್ಗಣಗಳು ಹೇಗೆ ದೇವತೆಗಳಾದರು ಎಂಬ ಬಗೆಗೆ ಪರೀಕ್ಷಿತ್ ರಾಜನಿಗೆ ಸಂದೇಹವುಂಟಾಗಿ ಆತನು, ಮಹಾತ್ಮರೇ, ಮರುದ್ಗಣಗಳು ತಮಗೆ ಹುಟ್ಟಿನಿಂದ ಬಂದಿದ್ದ ಅಸುರೋಚಿತವಾದ ಭಾವವನ್ನು ಬಿಟ್ಟು ದೇವರಾಜನಾದ ಇಂದ್ರನಿಂದ ದೇವತೆಗಳಾಗಿಸಲ್ಪಟ್ಟಿದ್ದು ಹೇಗೆ? ಅವರು ಅದಕ್ಕಾಗಿ ಯಾವ ಪುಣ್ಯಕರ್ಮವನ್ನು ಆಚರಿಸಿದರು? ಈ ವಿಷಯವನ್ನು ತಿಳಿದುಕೊಳ್ಳಬೇಕೆಂದು ನಾನಲ್ಲದೆ ಇಲ್ಲಿರುವ ಇತರ ಋಷಿಗಳ ಮಂಡಳಿಯೇ ಕುತೂಹಲಗೊಂಡಿದೆ. ದಯೆಯಿಟ್ಟು ಈ ವೃತ್ತಾಂತವನ್ನು ವಿಸ್ತಾರವಾಗಿ ಅಪ್ಪಣೆ ಕೊಡಿಸಬೇಕು ಎಂದು ಶ್ರೀ ಶುಕಮಹರ್ಷಿಗಳನ್ನು ಪ್ರಾರ್ಥಿಸಿದನು. ಸೂತ ಪುರಾಣಿಕರು ಹೇಳುತ್ತಾರೆ, ವಿಷ್ಣುರಾತ ಪರೀಕ್ಷಿದ್ರಾಜನು ಅತ್ಯಾದರದಿಂದ ಕೇಳಿದ ಆ ಸಾರಗರ್ಭಿತವಾದ ಪ್ರಶ್ನೆಗೆ ಪ್ರಸನ್ನರಾದ ಚಿತ್ತದಿಂದ ಆತನನ್ನು ಅಭಿನಂದನೆ ಮಾಡಿ ಶುಕಮಹರ್ಷಿಗಳು ಹೀಗೆ ಉತ್ತರಿಸಿದರು. ಶ್ರೀ ಭಗವಂತನಾದ ಮಹಾವಿಷ್ಣುವು ಇಂದ್ರನ ಪಕ್ಷವನ್ನು ವಹಿಸಿ ತನ್ನ ಪುತ್ರರಾದ ಹಿರಣ್ಯಕಶಿಪು ಮತ್ತು ಹಿರಣ್ಯಾಕ್ಷರಿಬ್ಬರನ್ನು ಸಂಹರಿಸಿಬಿಡಲು ಶೋಕಾಗ್ನಿಯಿಂದ ಕೆರಳಿದ ದಿತಿದೇವಿಯು ಹೀಗೆ ಚಿಂತಿಸಿದಳು. ನಿಜವಾಗಿಯೂ ಈ ಇಂದ್ರನು ಇಂದ್ರಿಯಗಳಲ್ಲೇ ರಮಿಸುವವನು, ಅತಿ ಕ್ರೂರಿಯು, ದಯೆ ದಾಕ್ಷಿಣ್ಯಗಳಿಲ್ಲದೆ ತನ್ನ ಒಡಹುಟ್ಟಿದವರನ್ನೇ ಕೊಲ್ಲಿಸಿದ ಪಾಪಿಯು. ಈತನನ್ನೇ ಕೊಲ್ಲಿಸಿ ನಾನು ಎಂದಿಗೆ ಸುಖವಾಗಿ ನಿದ್ದೆ ಮಾಡಿಯೇನು?
ಜನರು ರಾಜರ ಮತ್ತು ದೇವತೆಗಳ ಶರೀರಗಳನ್ನು ಪ್ರಭು ಎಂದು ಕರೆಯುತ್ತಾರೆ. ಆದರೆ ಒಂದಲ್ಲ ಒಂದು ದಿನ ಆ ಶರೀರಗಳು ಹುಳ ಹುಪ್ಪಟೆ, ಮಲ ಮತ್ತು ಬೂದಿಯ ರಾಶಿಯಾಗಿ ಬಿಡುವುದು. ಆದುದರಿಂದ ಇತರ ಪ್ರಾಣಿಗಳನ್ನು ಗೋಳು ಹುಯ್ದುಕೊಳ್ಳುವವನಿಗೆ ತನ್ನ ನಿಜವಾದ ಸ್ವಾರ್ಥ ಯಾವುದು, ಪರಮಾರ್ಥ ಯಾವುದು ಎಂಬುದು ಅರಿವಿಗೆ ಬರುವುದಿಲ್ಲ. ಆತನು ನರಕಕ್ಕೆ ಹೋಗಿ ಬೀಳಬೇಕಾಗುವುದು. ಇಂದ್ರನು ತನ್ನ ಶರೀರವನ್ನು ನಿತ್ಯವೆಂದು ಭಾವಿಸಿ ಹೀಗೆ ಕೊಬ್ಬಿ ಹೋಗಿದ್ದಾನೆ. ತನ್ನ ವಿನಾಶದ ಅರಿವೇ ಆತನಿಗೆ ಇಲ್ಲವಾಗಿದೆ. ಈಗ ನಾನು ಆತನ ಅಹಂಕಾರವನ್ನು ಮುರಿದು ಹಾಕುವಂತಹ ಪುತ್ರನನ್ನು ಪಡೆಯುವ ಉಪಾಯವೊಂದನ್ನು ಮಾಡುವೆನು. ಹೀಗೆ ಮನಸ್ಸಿನಲ್ಲಿ ಯೋಚನೆ ಮಾಡಿದ ದಿತಿಯು ಸೇವೆ, ಶುಶ್ರೂಷೆ, ನಯ, ವಿನಯ, ಪ್ರೇಮ, ಜಿತೇಂದ್ರಿಯತ್ವ ಇವೇ ಮುಂತಾದವುಗಳಿಂದ ನಿರಂತರವಾಗಿ ತನ್ನ ಪತಿದೇವರಾದ ಕಶ್ಯಪ ಪ್ರಜಾಪತಿಗಳನ್ನು ಪ್ರಸನ್ನಗೊಳಿಸತೊಡಗಿದಳು. ಆಕೆಯು ಪತಿಯ ಹೃದಯದ ಒಂದೊಂದು ಭಾವವನ್ನು ಅರ್ಥ ಮಾಡಿಕೊಂಡು ಪರಮ ಪ್ರೇಮ ಭಾವದಿಂದಲೂ ಸವಿ ಮಾತುಗಳಿಂದಲೂ ಕಿರುನಗೆಯಿಂದ ಕೂಡಿದ ಕಡೆಗಣ್ಣುಗಳ ನೋಟಗಳಿಂದಲೂ ಪತಿಯ ಮನಸ್ಸನ್ನು ತನ್ನೆಡೆಗೆ ಸೆಳೆದುಕೊಳ್ಳುತ್ತಿದ್ದಳು. ಕಶ್ಯಪ ಮಹರ್ಷಿಗಳು ಮಹಾವಿದ್ವಾಂಸರು, ವಿವೇಕಿಗಳು, ವಿಚಾರವಂತರು ಆಗಿದ್ದರೂ ಚತುರೆಯಾದ ದಿತಿಯ ಸೇವೆ ಶುಶ್ರೂಷೆಗಳಿಂದ ಆಕೆಯ ವಶರಾಗಿ ಯಾವುದೇ ಅಪೇಕ್ಷೆಯನ್ನಾದರೂ ಈಡೇರಿಸುವುದಾಗಿ ಮಾತುಕೊಟ್ಟರು. ನತಚ್ಚಿತ್ರಂ ಹಿ ಯೋಷೀತಿ. ಹೆಂಗಸರು ಹೀಗೆಲ್ಲ ಪತಿಯನ್ನು ಮೋಹಗೊಳಿಸಿ ವಶಪಡಿಸಿಕೊಳ್ಳುವುದರಲ್ಲಿ ಆಶ್ಚರ್ಯವೇನೂ ಇಲ್ಲ. ವಿಲೋಕ್ತೈಕಾಂತ ಭೂತಾನಿ ಭೂತಾನ್ಯಾದೌ ಪ್ರಜಾಪತಿ ತ್ರೀಯಂ ಚಕ್ರೇ ಸ್ವದೇಹಾರ್ಧಂ ಯಯಾ ಪುಂಸ ಮತಿರ್ಹತ. ಸೃಷ್ಟಿಯ ಪ್ರಾರಂಭದ ಸಮಯದಲ್ಲಿ ಬ್ರಹ್ಮದೇವರು ತಾವು ಸೃಷ್ಟಿಸಿದ ಎಲ್ಲ ಜೀವರು ನಿಸ್ಸಂಗರಾಗಿ ಏಕಾಂತದಲ್ಲಿ ಇರುವುದನ್ನು ಕಂಡು ಇವರನ್ನು ಹೇಗೆ ವ್ಯಾಮೋಹದ ಬಲೆಯಲ್ಲಿ ಸಿಕ್ಕಿಸುವುದು ಎಂದು ಯೋಚನೆ ಮಾಡಿ ತಮ್ಮ ಅರ್ಧ ಶರೀರದಿಂದ ಹೆಂಗಸರನ್ನು ಸೃಷ್ಟಿ ಮಾಡಿದರು. ಅದರಂತೆ ಆ ಸ್ತ್ರೀಯರು ಗಂಡಸರನ್ನು ತಮ್ಮ ಕಡೆಗೆ ಸೆಳೆದು ಮೋಹಗೊಳಿಸಿದರು. ಇರಲಿ, ದಿತಿಯು ಕಶ್ಯಪರ ಸೇವೆಯನ್ನು ಪರಮಾತಿಶಯದಿಂದ ಮಾಡಿದಳು ಎಂದು ಹೇಳುತ್ತಿದ್ದನಲ್ಲವೇ? ಅದರಿಂದ ಅತ್ಯಂತ ಪ್ರಸನ್ನರಾದ ಭಗವಾನ್ ಕಶ್ಯಪ ಮಹರ್ಷಿಗಳು ದಿತಿಯನ್ನು ಅಭಿನಂದಿಸುತ್ತಾ ನಸುನಕ್ಕು ಆಕೆಗೆ ಹೇಳಿದರು, ಎಲೈ ಸುಂದರಿಯೇ, ಅನಿಂದ್ಯ ರೂಪಗುಣ ಸಂಪನ್ನೆಯೇ, ನಾನು ನಿನ್ನಲ್ಲಿ ಅತ್ಯಂತ ಸಂತುಷ್ಟನಾಗಿದ್ದೇನೆ. ನಿನಗೆ ಇಷ್ಟ ಬಂದ ವರವನ್ನು ಕೇಳಿಕೋ. ಪತಿಯು ಪ್ರಸನ್ನನಾದ ಪಕ್ಷದಲ್ಲಿ ಪತ್ನಿಗೆ ಇಹಲೋಕದಲ್ಲಾಗಲಿ ಪರಲೋಕದಲ್ಲಾಗಲಿ ಯಾವುದೇ ಕೋರಿಕೆಯ ವಸ್ತುವು ದುರ್ಲಭವಾಗುವುದಿಲ್ಲ. ಪತಿಯೇ ಸ್ತ್ರೀಯರಿಗೆ ಪರಮಾರಾಧ್ಯವಾದ ಇಷ್ಟ ದೇವರು ಎಂದು ಶಾಸ್ತ್ರಗಳಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಪ್ರಿಯೆ, ಲಕ್ಷ್ಮೀಪತಿಯಾದ ವಾಸುದೇವನೇ ಸಮಸ್ತ ಪ್ರಾಣಿಗಳ ಹೃದಯಗಳಲ್ಲಿ ಬೆಳಗುತ್ತಿರುವನು. ಆತನೇ ಬೇರೆ ಬೇರೆ ದೇವತೆಗಳ ನಾಮಗಳಿಂದಲೂ ರೂಪಗಳಿಂದಲೂ ಉಪಾಸನೆ ಮಾಡಲ್ಪಡುತ್ತಿದ್ದಾನೆ. ಎಲ್ಲ ಪುರುಷರು ಯಾವುದೇ ದೇವತೆಯನ್ನು ಉಪಾಸನೆ ಮಾಡಿದರೂ ಉಪಾಸನೆ ಮಾಡುವುದು ಆ ಶ್ರೀ ಭಗವಂತನನ್ನೇ. ಹಾಗೆಯೇ ಸ್ತ್ರೀಯರಿಗೋಸ್ಕರ ಆ ಶ್ರೀ ಭಗವಂತನೇ ಪತಿಯ ರೂಪವನ್ನು ಪಡೆದು ಉಪಾಸನೆಗೆ ವಿಷಯವಾಗುವನು.
ಪತಿಯ ರೂಪದಲ್ಲಿಯೇ ಅವರು ಆತನನ್ನು ಉಪಾಸನೆ ಮಾಡುವರು. ಆದುದರಿಂದ ಎಲೈ ಮನೋವಲ್ಲಭೆಯೇ, ತಮ್ಮ ಕಲ್ಯಾಣವನ್ನು ಬಯಸುವ ಪತಿವ್ರತ ಸ್ತ್ರೀಯರು ಅನನ್ಯ ಪ್ರೇಮದಿಂದ ತಮ್ಮ ಪತಿದೇವರನ್ನೇ ಪೂಜೆ ಮಾಡುವರು. ಏಕೆಂದರೆ ಪತಿದೇವನೇ ಅವರ ಪರಮ ಪ್ರಿಯತಮನಾದ ಆತ್ಮವು ಮತ್ತು ಈಶ್ವರನೂ ಆಗಿದ್ದಾನೆ. ಎಲೈ ಮಂಗಳಾಂಗಿಯೇ, ನೀನು ಅತ್ಯಂತ ಪ್ರೇಮಭಾವದಿಂದ ಭಕ್ತಿಯಿಂದ ನನ್ನನ್ನು ಹಾಗೆಯೇ ಆರಾಧಿಸಿದ್ದೀಯೇ. ಈಗ ನಾನು ನಿನ್ನ ಎಲ್ಲ ಅಭಿಲಾಷೆಗಳನ್ನು ಈಡೇರಿಸುವೆನು. ಗರತಿಯರಲ್ಲದವರಿಗೆ ಇಂತಹ ಭಾಗ್ಯವು ಸಿಕ್ಕುವುದು ಕಷ್ಟ. ಹೀಗೆ ವರಪ್ರದಾನ ಮಾಡಲು ಸಿದ್ಧರಾದ ಕಶ್ಯಪರಲ್ಲಿ ದಿತಿಯು ಹೀಗೆ ಅರಿಕೆ ಮಾಡಿಕೊಂಡಳು. ವರದೋ ಯದಿಮೇ ಬ್ರಹ್ಮನ್ ಪುತ್ರಮಿಂದ್ರ ಮಿಂದ್ರ ಹಣಂ ವೃಣೆ ಅಮೃತ್ಯಂ ಮೃತಪುತ್ರಾಹಂ ಏನ ಮೇ ಘಾತಿತೌ ಸುತೌ. ಬ್ರಾಹ್ಮಣೋತ್ತಮರೇ, ಪ್ರಜಾಪತಿ ಶ್ರೇಷ್ಠರೇ, ಇಂದ್ರನು ವಿಷ್ಣುವಿನ ಕೈಯಿಂದ ನನ್ನ ಇಬ್ಬರು ಪುತ್ರರನ್ನು ಕೊಲ್ಲಿಸಿ ನನ್ನನ್ನು ಪುತ್ರಹೀನಳನ್ನಾಗಿ ಮಾಡಿದ್ದಾನೆ. ಆದುದರಿಂದ ತಾವು ನನಗೆ ಅಭೀಷ್ಟವಾದ ವರವನ್ನು ಕೊಡುವುದಾಗಿದ್ದರೆ ಇಂದ್ರನನ್ನು ಸಂಹರಿಸುವಂತಹ ಅಮರನಾದ ಪುತ್ರನನ್ನು ನನಗೆ ಅನುಗ್ರಹಿಸಿರಿ. ಅಪ್ಪ ಪರೀಕ್ಷಿತ, ದಿತಿಯ ಆ ಮಾತನ್ನು ಕೇಳಿ ಕಶ್ಯಪರು ಖಿನ್ನರಾಗಿ ಪಶ್ಚಾತ್ತಾಪ ಪಡತೊಡಗಿದರು. ಅವರು ಮನಸ್ಸಿನೊಳಗೆ ಹೀಗೆಂದುಕೊಂಡರು, ಅಯ್ಯೋ, ಇಂದು ನನ್ನ ಜೀವನದಲ್ಲಿ ಅತಿ ದೊಡ್ಡ ಅಧರ್ಮದ ಪ್ರಸಂಗವು ಒದಗಿತಲ್ಲ. ಇಂದ್ರಿಯ ವಿಷಯಗಳಲ್ಲಿಯೇ ರಮಿಸತೊಡಗಿದ ನನ್ನ ಮನಸ್ಸನ್ನು ಈ ಹೆಂಗಸಿನ ರೂಪವಾದ ಮಾಯೆಯು ಹಿಡಿದುಕೊಂಡಿತಲ್ಲ. ಹೀಗೆ ಈಕೆಗೆ ವಶನಾಗಿ ದೀನನಾದ ನಾನು ಅವಶ್ಯವಾಗಿ ನರಕದಲ್ಲಿ ಬೀಳುವೆನು. ಆದರೆ ಈ ಹೆಂಗಸಿನಲ್ಲಿ ಯಾವ ದೋಷವೂ ಇಲ್ಲ. ಈಕೆಯು ತನ್ನ ಹುಟ್ಟಿನ ಸ್ವಭಾವವನ್ನೇ ಅನುಸರಿಸಿದ್ದಾಳೆ. ನಿಜವಾಗಿಯೂ ದೋಷವು ನನ್ನದೇ. ಏಕೆಂದರೆ ನಾನು ಇಂದ್ರಿಯಗಳನ್ನು ವಶದಲ್ಲಿ ಇಟ್ಟುಕೊಳ್ಳಲಾರದೆ ಹೋದೆನು. ನನ್ನ ನಿಜವಾದ ಸ್ವಾರ್ಥವೋ ಯಾವುದು ಮತ್ತು ಪರಮಾರ್ಥವೋ ಯಾವುದು ಎಂಬುದನ್ನು ತಿಳಿಯಲಾರದೆ ಹೋದೆನು. ಇಂತಹ ತಿಳಿಗೇಡಿಯಾದ ನನಗೆ ಮತ್ತೆ ಮತ್ತೆ ಧಿಕ್ಕಾರವಿರಲಿ. ಸ್ತ್ರೀಯರ ಮುಖವು ಶರತ್ಕಾಲದ ಕಮಲದಂತೆ ಅರಳಿರುವುದು, ಮಾತು ಅಮೃತದಂತೆ ಸವಿಯಾಗಿರುವುದು. ಆದರೆ ಹೃದಯವು ಮಾತ್ರ ಕತ್ತಿಯ ಅಲಗಿನಂತೆ ಕಡು ಹರಿತವಾಗಿರುವುದು. ಇಂತಹ ಹೆಂಗಸರ ನಡವಳಿಕೆಯು ಯಾರಿಗೆ ತಾನೇ ಅರ್ಥವಾದೀತು? ಈ ಹೆಂಗಸರು ಸ್ವಾರ್ಥ ಸಾಧನೆಯಲ್ಲಿಯೇ ಆಸಕ್ತರಾಗಿರುವರು. ಇವರಿಗೆ ಯಾರ ಮೇಲೂ ನಿಜವಾದ ಪ್ರೀತಿಯಿಲ್ಲ. ಸ್ವಾರ್ಥಕ್ಕಾಗಿ ತಮ್ಮ ಪತಿಯನ್ನಾಗಲಿ ಪುತ್ರನನ್ನಾಗಲಿ ಅಥವಾ ಒಡಹುಟ್ಟಿದವನನ್ನೇ ಆಗಲಿ ಕೊಲ್ಲಲು ಅಥವಾ ಕೊಲ್ಲಿಸಲು ಹಿಂಜರಿಯುವುದಿಲ್ಲ. ಆದರೆ ನಾನು ಈಕೆಗೆ ನಿನ್ನ ಇಷ್ಟಾರ್ಥವನ್ನು ಈಡೇರಿಸುತ್ತೇನೆ ಎಂದು ಮಾತು ಕೊಟ್ಟಾಗಿದೆ. ಕೊಟ್ಟ ಭಾಷೆಯನ್ನು ಸುಳ್ಳಾಗಿಸಬಾರದು. ಹಾಗೆಯೇ ಇಂದ್ರನು ವಧಿಸಲ್ಪಡಬಾರದು. ಇಂತಹ ಒಂದು ಉಪಾಯವನ್ನು ಮಾಡುತ್ತೇನೆ. ಸರ್ವಸಮರ್ಥರು, ಸರ್ವಜ್ಞರು, ಪೂಜ್ಯರು ಆದ ಕಶ್ಯಪ ಮಹರ್ಷಿಗಳು ಸ್ವಲ್ಪ ಕೋಪಗೊಂಡವರಾಗಿ ತಮ್ಮನ್ನು ಮನಸ್ಸಿನಲ್ಲಿಯೇ ಹಳಿದುಕೊಂಡು ಸಮಯೋಚಿತವಾದ ಯುಕ್ತಿಯೊಂದನ್ನು ಚಿಂತಿಸಿದವರಾಗಿ ದಿತಿಯನ್ನು ಕುರಿತು, ಭದ್ರೆ, ನಾನು ಹೇಳುವ ಒಂದು ವ್ರತವನ್ನು ಒಂದು ವರ್ಷಕಾಲ ವಿಧಿಪೂರ್ವಕವಾಗಿ ನೀನು ಆಚರಿಸಿದರೆ ನಿನಗೆ ಇಂದ್ರನನ್ನು ಸಂಹರಿಸುವ ಪುತ್ರನು ಹುಟ್ಟುವನು. ಆದರೆ ವ್ರತ ನಿಯಮಗಳ ಪಾಲನೆಯಲ್ಲಿ ಕುಂದು ಕೊರತೆಗಳಾದರೆ, ಹೆಚ್ಚು ಕಡಿಮೆ ಮಾಡಿದರೆ ಆಗ ಆ ಪುತ್ರನು ದೇವತೆಗಳಿಗೆ ಮಿತ್ರನಾಗಿ ಬಿಡುವನು ಎಂದು ಹೇಳಿದರು.
ಅದಕ್ಕೆ ದಿತಿಯು, ಪ್ರಜಾಪತಿಗಳೇ, ಬ್ರಾಹ್ಮಣೋತ್ತಮರೇ, ನಾನು ವ್ರತವನ್ನು ನಿಷ್ಠೆಯಿಂದ ಪಾಲಿಸುವೆನು. ವ್ರತದಲ್ಲಿ ನಾನು ಏನು ಮಾಡಬೇಕು, ಏನನ್ನು ಮಾಡಬಾರದು ಎಂಬುದನ್ನು ತಿಳಿಸಿರಿ ಎಂದು ಅವರನ್ನು ಪ್ರಾರ್ಥಿಸಿದಳು. ಕಶ್ಯಪರು ಆಕೆಗೆ ಹೀಗೆಂದರು: ಪ್ರಿಯೆ, ಈ ವ್ರತದಲ್ಲಿ ಯಾವುದೇ ಪ್ರಾಣಿಗೂ ಮನಸ್ಸಿನಿಂದಾಗಲಿ, ಮಾತಿನಿಂದಾಗಲಿ, ದೇಹದಿಂದಾಗಲಿ ಯಾವುದೇ ರೀತಿಯಲ್ಲಿಯೂ ಹಿಂಸೆಯನ್ನು ಉಂಟು ಮಾಡಬಾರದು. ಯಾರನ್ನು ಬೈಯಕೂಡದು, ಶಪಿಸಕೂಡದು, ಸುಳ್ಳು ಹೇಳಬಾರದು. ಶರೀರದ ಉಗುರುಗಳನ್ನಾಗಲಿ ಕೂದಲನ್ನಾಗಲಿ ಕತ್ತರಿಸಕೂಡದು, ಕೀಳಕೂಡದು. ಯಾವುದೇ ಅಮಂಗಳ ವಸ್ತುವನ್ನು ಮುಟ್ಟಕೂಡದು. ನೀರಿನೊಳಗೆ ಮುಳುಗಿ ಸ್ನಾನ ಮಾಡಕೂಡದು, ಕೋಪಿಸಿಕೊಳ್ಳಕೂಡದು, ದುರ್ಜನರೊಡನೆ ಮಾತನಾಡಬಾರದು, ಒಗೆಯದೇ ಇರುವ ಮಡಿಯಿಲ್ಲದ ಬಟ್ಟೆಗಳನ್ನು ಉಡಬಾರದು, ಬೇರೊಬ್ಬರು ಧರಿಸಿದ ಮಾಲೆಯನ್ನು ಧರಿಸಬಾರದು, ಎಂಜಲನ್ನು ತಿನ್ನಕೂಡದು, ಭದ್ರಕಾಳಿಯ ಪ್ರಸಾದವನ್ನು ಅಥವಾ ಮಾಂಸ ಸೇರಿದ ಅನ್ನವನ್ನು ತಿನ್ನಬಾರದು, ಅಧರ್ಮಿಷ್ಠರು ತಂದ ಮತ್ತು ರಜಸ್ವಲೆಯು ನೋಡಿದ ಅನ್ನವನ್ನು ತಿನ್ನಬಾರದು, ಬೊಗಸೆಯಲ್ಲಿ ನೀರನ್ನು ಕುಡಿಯಬಾರದು, ಬಾಯಿ ಮುಕ್ಕಳಿಸಿ ಶುದ್ಧಿ ಮಾಡಿಕೊಳ್ಳದೆ ಎಂಜಲು ಬಾಯಿಯಲ್ಲಿ ಮನೆಯಿಂದ ಹೊರಡಬಾರದು, ಆಚಮನವನ್ನು ಮಾಡದೆ ಮನೆಯಿಂದ ಹೊರಡಬಾರದು, ಸಂಧ್ಯಾ ಸಮಯದಲ್ಲಿ ಮನೆಯಿಂದ ಹೊರಡಬಾರದು, ತಲೆಗೂದಲು ಬಿಚ್ಚಿರುವಾಗ, ಅಲಂಕಾರವಿಲ್ಲದೆ ಇರುವಾಗ ಮನೆಯಿಂದ ಹೊರಡಬಾರದು, ಮಾತಿನಲ್ಲಿ ಸಂಯಮವಿಲ್ಲದೆ ಮನೆಯಿಂದ ಹೊರಡಬಾರದು, ಉತ್ತರೀಯವನ್ನು ಹೊದೆಯದೆ ಮನೆಯಿಂದ ಹೊರಡಬಾರದು, ಕೈಕಾಲುಗಳನ್ನು ತೊಳೆದುಕೊಳ್ಳದೆ ಅಪವಿತ್ರವಾದ ಅವಸ್ಥೆಯಲ್ಲಿ ಒದ್ದೆಯಾದ ಕಾಲಿನೊಡನೆ ಉತ್ತರದ ಕಡೆಗೆ ಅಥವಾ ಪಶ್ಚಿಮದ ಕಡೆಗೆ ತಲೆಮಾಡಿಕೊಂಡು ಮಲಗಿಕೊಳ್ಳಬಾರದು, ಮತ್ತೊಬ್ಬರೊಡನೆ ಮಲಗಬಾರದು, ಬೆತ್ತಲೆಯಾಗಿ ಪ್ರಾತಃ ಸಂಧ್ಯಾ ಸಾಯಂ ಸಂಧ್ಯಾ ಕಾಲಗಳಲ್ಲಿ ಮಲಗಿಕೊಳ್ಳಬಾರದು. ಈ ರೀತಿಯಲ್ಲಿ ನಿಷಿದ್ಧವಾದ ಕರ್ಮಗಳನ್ನು ಬಿಟ್ಟು ಸದಾ ಪವಿತ್ರಳಾಗಿರಬೇಕು. ಮಡಿಯಾದ ವಸ್ತ್ರಗಳನ್ನೇ ಧರಿಸಿಕೊಳ್ಳಬೇಕು. ಎಲ್ಲ ಮಂಗಳ ದ್ರವ್ಯಗಳನ್ನು, ಮಂಗಳ ಚಿಹ್ನೆಗಳನ್ನು ಧರಿಸಬೇಕು. ಪ್ರಾತಃ ಕಾಲದಲ್ಲಿ ಉಪಾಹಾರವನ್ನು ಸೇವಿಸುವುದಕ್ಕೆ ಮೊದಲೇ ಗೋವುಗಳು, ಬ್ರಾಹ್ಮಣರು, ಶ್ರೀ ಲಕ್ಷ್ಮೀದೇವಿ ಮತ್ತು ಶ್ರೀಮನ್ನಾರಾಯಣ ಇವರ ಪೂಜೆಯನ್ನು ಮಾಡಬೇಕು. ಅದಾದ ನಂತರ ಪುಷ್ಪಮಾಲೆ, ಶ್ರೀಗಂಧಗಳೇ ಮುಂತಾದ ಸುಗಂಧ ದ್ರವ್ಯಗಳು, ನೈವೇದ್ಯ ಮತ್ತು ಆಭರಣ ಮುಂತಾದವುಗಳಿಂದ ಸುವಾಸಿನಿ ಸುಮಂಗಲಿಯರನ್ನು ಪೂಜಿಸಬೇಕು ಮತ್ತು ಪತಿಯ ಪೂಜೆ ಮಾಡಿ ಆತನ ಸೇವೆಯಲ್ಲಿ ಆಸಕ್ತಳಾಗಿರಬೇಕು. ಪತಿಯ ತೇಜಸ್ಸು ತನ್ನ ಗರ್ಭದಲ್ಲಿ ಇದೆ ಎಂಬುದನ್ನು ಭಾವಿಸಿಕೊಳ್ಳುತ್ತಿರಬೇಕು. ಪ್ರಿಯೆ, ಈ ವ್ರತಕ್ಕೆ ಪುಂಸವನ ಎಂದು ಹೆಸರು. ಯಾವ ವಿಘ್ನವೂ ಇಲ್ಲದಂತೆ ಒಂದು ವರ್ಷಕಾಲ ಈ ವ್ರತವನ್ನು ಆಚರಿಸಿದ್ದೇ ಆದರೆ ನಿನ್ನ ಗರ್ಭದಿಂದ ಇಂದ್ರನನ್ನು ಸಂಹರಿಸುವಂತಹ ಪುತ್ರನು ಜನಿಸುವನು. ಮಹಾರಾಜ ಪರೀಕ್ಷಿತನೇ, ದೃಢ ನಿಶ್ಚಯವನ್ನು ಹೊಂದಿದ್ದ ದಿತಿದೇವಿಯು ಹಾಗೆಯೇ ಆಗಲಿ ಎಂದು ಪತಿಯ ಆಜ್ಞೆಯನ್ನು ಶಿರಸ ವಹಿಸಿದಳು. ಆಕೆಯ ಮನೋಬಲವು ಅದ್ಭುತವಾಗಿತ್ತು. ಆಕೆಯು ತನ್ನ ಗರ್ಭದಲ್ಲಿ ಕಶ್ಯಪರ ವೀರ್ಯವನ್ನು, ಜೀವನದಲ್ಲಿ ಅವರು ಉಪದೇಶ ಮಾಡಿದ ವ್ರತವನ್ನು ಧರಿಸಿ ಅನಾಯಾಸವಾಗಿಯೇ ಅದರ ನಿಯಮಗಳನ್ನು ಪಾಲಿಸತೊಡಗಿದಳು. ದೇವರಾಜನಾದ ಇಂದ್ರನಿಗೆ ತನ್ನ ದೊಡ್ಡಮ್ಮನ ಆಶಯವು ತಿಳಿಯಿತು. ಆತನು ಬಹಳ ಬುದ್ಧಿವಂತಿಕೆಯಿಂದ ವೇಷವನ್ನು ಮರೆಸಿಕೊಂಡು ಆಕೆಯ ಆಶ್ರಮಕ್ಕೆ ಬಂದು ಸೇವೆಯನ್ನು ಮಾಡತೊಡಗಿದನು. ಆಕೆಗೋಸ್ಕರ ಪ್ರತಿದಿನವೂ ಕಾಲ ಕಾಲಗಳಲ್ಲಿ ಅರಣ್ಯದಿಂದ ಹೂವು, ಹಣ್ಣು, ಗೆಡ್ಡೆ, ಗೆಣಸು, ಸಮಿತ್ತು, ದರ್ಬೆ, ಪತ್ರ ಚಿಗುರು, ಮಣ್ಣು ಮತ್ತು ನೀರನ್ನು ತಂದು ಒದಗಿಸುತ್ತಾ ಶುಶ್ರೂಷೆ ಮಾಡುತ್ತಿದ್ದನು. ಕಪಟಿಗಳಾದ ಬೇಟೆಗಾರರು ಜಿಂಕೆಯನ್ನು ಕೊಲ್ಲುವುದಕ್ಕಾಗಿ ಜಿಂಕೆಯಂತೆ ರೂಪವನ್ನು ಧರಿಸಿಕೊಂಡು ಅದರ ಬಳಿಗೆ ಹೋಗುವಂತೆ ದೇವರಾಜನು ಕಪಟ ವೇಷವನ್ನು ಧರಿಸಿ ದಿತಿಯ ಬಳಿಗೆ ಹೋಗಿ ವ್ರತಪರಾಯಣೆಯಾಗಿದ್ದ ಆಕೆಯ ವ್ರತದಲ್ಲಿ ಛಿದ್ರವನ್ನು ಹುಡುಕುವುದಕ್ಕೋಸ್ಕರ ಸೇವೆ ಮಾಡುತ್ತಿದ್ದನು. ಸದಾ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದರೂ ಆಕೆಯಲ್ಲಿ ಯಾವ ಛಿದ್ರವೂ ಆತನಿಗೆ ಕಂಡುಬರಲಿಲ್ಲ. ಇದರಿಂದ ಇಂದ್ರನಿಗೆ ತುಂಬಾ ಚಿಂತೆ ಗಾಬರಿಯುಂಟಾಯಿತು. ಯಾವ ಉಪಾಯವನ್ನು ಮಾಡಿದರೆ ತನಗೆ ಒಳ್ಳೆಯದಾಗುವುದು ಎಂಬುದನ್ನು ಕುರಿತು ಆತನು ಚಿಂತಿಸುತ್ತಿದ್ದನು. ವ್ರತ ನಿಯಮಗಳನ್ನು ಬಹಳ ದಿನಗಳವರೆಗೆ ಕಟ್ಟುನಿಟ್ಟಾಗಿ ಪಾಲಿಸುತ್ತಾ ದಿತಿಯು ತುಂಬಾ ದುರ್ಬಲೆಯಾದಳು. ವಿಧಿಯ ಮೋಹಕ್ಕೆ ಒಳಗಾಗಿ ಆಕೆಯು ಒಂದು ದಿನ ಸಂಧ್ಯಾ ಸಮಯದಲ್ಲಿ ಬಾಯಿ ಮುಕ್ಕಳಿಸದೆ, ಎಂಜಲು ಬಾಯಿಂದ ಕೂಡಿ ಆಚಮನ ಮಾಡದೆ, ಕಾಲು ತೊಳೆದುಕೊಳ್ಳದೆ ಹಾಗೆಯೇ ನಿದ್ರೆ ಹೋಗಿಬಿಟ್ಟಳು. ತನ್ನ ಕಾರ್ಯವನ್ನು ಸಾಧಿಸಲು ಒಳ್ಳೆಯ ಸಮಯವೂ ಸಿಕ್ಕಿತೆಂದು ಇಂದ್ರನಿಗೆ ತಿಳಿಯಿತು. ಒಡನೆಯೇ ಯೋಗೇಶನಾದ ಇಂದ್ರದೇವನು ಯೋಗ ಬಲದಿಂದ ದಿತಿದೇವಿಯ ಗರ್ಭದೊಳಗೆ ಪ್ರವೇಶಿಸಿ ಚಿನ್ನದಂತೆ ಹೊಳೆಯುತ್ತಿದ್ದ ಆಕೆಯ ಗರ್ಭವನ್ನು ತನ್ನ ವಜ್ರಾಯುಧದಿಂದ 7 ಹೋಳುಗಳಾಗಿ ಕತ್ತರಿಸಿಬಿಟ್ಟನು. ಆ ಗರ್ಭವು ಅಳತೊಡಗಿತು. ಇಂದ್ರನು ಅದಕ್ಕೆ ಅಳಬೇಡ ಅಳಬೇಡ ಎಂದು ಹೇಳಿ ಆ 7 ಭಾಗಗಳಲ್ಲಿ ಒಂದೊಂದನ್ನು 7 7 ಭಾಗಗಳಾಗುವಂತೆ ಮತ್ತೆ ತುಂಡರಿಸಿದನು. ಆಗ ಅವೆಲ್ಲವೂ ಕೈಜೋಡಿಸಿಕೊಂಡು, ದೇವರಾಜ, ನೀನು ನಮ್ಮನ್ನು ಏಕೆ ಕೊಲ್ಲುತ್ತಿದ್ದೀಯೇ? ನಾವಾದರೂ ನಿನ್ನ ಒಡಹುಟ್ಟಿದವರಾದ ಮರುದ್ಗಣಗಳು ಎಂದು ಅರಿಕೆ ಮಾಡಿದವು. ಆಗ ಇಂದ್ರನು ಮುಂದೆ ತನ್ನಲ್ಲಿ ಅನನ್ಯ ಪ್ರೇಮದಿಂದ ಕೂಡಿ ಪಾರ್ಷದರಾದ ಆ ಮರುದ್ಗಣಗಳಿಗೆ, ಒಳ್ಳೆಯದು, ನೀವು ನನ್ನ ತಮ್ಮಂದಿರಾದಿರಿ, ಇನ್ನು ಹೆದರಬೇಡಿ ಎಂದು ಅಭಯವನ್ನಿತ್ತನು. ಮಹಾರಾಜ ವಿಷ್ಣುರಾತನೇ, ಅಶ್ವತ್ಥಾಮನ ಅಸ್ತ್ರದಿಂದ ನಿನಗೆ ಸ್ವಲ್ಪವೂ ಅನಿಷ್ಟ ಉಂಟಾಗಲಿಲ್ಲವಷ್ಟೇ. ಹಾಗೆಯೇ ಶ್ರೀ ಭಗವಂತನಾದ ಶ್ರೀಹರಿಯ ಕೃಪೆಯಿಂದ ದಿತಿಯ ಆ ಗರ್ಭವು ವಜ್ರದಿಂದ ತುಂಡರಿಸಲ್ಪಡುತ್ತಿದ್ದರು ಅದಕ್ಕೆ ಯಾವ ಅನಿಷ್ಟವೂ ಉಂಟಾಗಲಿಲ್ಲ. ಇದರಲ್ಲಿ ಸ್ವಲ್ಪವೂ ಆಶ್ಚರ್ಯವಿಲ್ಲ. ಏಕೆಂದರೆ ಒಂದೇ ಬಾರಿಯಾದರೂ ಆದಿಪುರುಷನಾದ ಶ್ರೀಮನ್ನಾರಾಯಣನ ಆರಾಧನೆಯನ್ನು ಮಾಡುವವನು ಆತನ ಸಾಮ್ಯವನ್ನೇ ಹೊಂದುವನು. ಹೀಗಿರುವಾಗ ದಿತಿಯು ಮಾಡಿದ್ದ ಆರಾಧನೆಯ ಮಹಿಮೆಯ ಬಗೆಗೆ ಹೇಳತಕ್ಕದ್ದೇನು? ಆಕೆಯು ಒಂದು ಸಂವತ್ಸರಕ್ಕೆ ಕೆಲವು ದಿವಸಗಳಷ್ಟು ಕಡಿಮೆ ಕಾಲದವರೆಗೆ ಶ್ರೀ ಭಗವಂತನನ್ನು ನಿಷ್ಠೆಯಿಂದ ಆರಾಧಿಸಿದ್ದಳು. ಆ ಮರುದ್ಗಣಗಳು ಇಂದ್ರನೊಡನೆ ಸೇರಿ ಒಟ್ಟು 50 ಮಂದಿಯಾದರು. ಇಂದ್ರನು ಕೂಡ ತನ್ನ ಬಲತಾಯಿಯ ಪುತ್ರರಲ್ಲಿ ವೈರವನ್ನಿಡದೆ ಅವರನ್ನು ಸೋಮಪಾನ ಮಾಡುವ ದೇವತೆಗಳನ್ನಾಗಿಸಿದನು. ದಿತಿಯು ಕಣ್ಣು ತೆರೆದು ನೋಡಿದಾಗ ಅಗ್ನಿಯಂತೆ ಹೊಳೆಯುತ್ತಿದ್ದ ತನ್ನ 49 ಮಂದಿ ಬಾಲಕರು ಇಂದ್ರನೊಡನೆ ಇರುವುದು ಆಕೆಗೆ ಕಾಣಿಸಿತು. ಅದರಿಂದ ಅನಿಂದ್ಯವಾದ ಸ್ವಭಾವವುಳ್ಳ ಆ ದೇವಿಗೆ ಸಂತೋಷವೇ ಆಯಿತು. ಆಕೆಯು ಇಂದ್ರನನ್ನು ಕುರಿತು, ಮಗನೇ, ನಾನು ಅದಿತಿಯ ಪುತ್ರರಾಗಿರುವ ನಿಮಗೆ ಭಯವನ್ನು ಉಂಟು ಮಾಡುವ ಒಬ್ಬ ಪುತ್ರನು ಹುಟ್ಟಲಿ ಎಂಬ ಇಚ್ಛೆಯಿಂದ ಅತಿ ಕಠಿಣವಾದ ವ್ರತವನ್ನು ಪಾಲನೆ ಮಾಡುತ್ತಿದ್ದೆನು. ನಾನು ಸಂಕಲ್ಪ ಮಾಡಿದುದು ಒಬ್ಬನೇ ಪುತ್ರನಿಗಾಗಿ. ಆದರೆ ಈ 49 ಮಂದಿ ಪುತ್ರರು ಹೇಗೆ ಆದರು? ನಿನಗೆ ಇದರ ರಹಸ್ಯವು ಗೊತ್ತಿದ್ದರೆ ತಿಳಿಸು. ವತ್ಸ, ನಿಜವನ್ನು ಹೇಳು, ಸುಳ್ಳನ್ನಾಡಬೇಡ ಎಂದು ಕೇಳಿಕೊಂಡಳು. ಅದಕ್ಕೆ ಇಂದ್ರನು, ಅಮ್ಮ, ನೀನು ಯಾವ ಉದ್ದೇಶದಿಂದ ವ್ರತವನ್ನು ಆಚರಿಸುತ್ತಿದ್ದೀಯೇ ಎಂಬುದು ನನಗೆ ತಿಳಿದು ಹೋಯಿತು. ಆದುದರಿಂದ ಸ್ವಾರ್ಥ ಸಾಧನೆಗಾಗಿಯೇ ನಾನು ಸ್ವರ್ಗವನ್ನು ಬಿಟ್ಟು ನಿನ್ನ ಬಳಿಗೆ ಬಂದೆನು. ಧರ್ಮಬುದ್ಧಿಯಿಂದ ನಿನ್ನ ಸೇವೆ ಮಾಡಲು ನಾನು ಬಂದವನಲ್ಲ. ಆದ್ದರಿಂದಲೇ ನಿನ್ನ ವ್ರತಾಚರಣೆಯಲ್ಲಿ ಸ್ವಲ್ಪ ಛಿದ್ರವು ಕಾಣಿಸಿದೊಡನೆಯೇ ನಾನು ಆ ನಿನ್ನ ಗರ್ಭವನ್ನು ತುಂಡರಿಸಿದೆನು. ಮೊದಲು ಅದನ್ನು ಏಳಾಗಿ ತುಂಡರಿಸಿದೆನು. ಆಗ ಆ 7 ತುಂಡುಗಳು 7 ಮಂದಿ ಬಾಲಕರಾದರು. ಅದಾದ ನಂತರ ನಾನು 7 ಮಂದಿಯನ್ನು ಮತ್ತೆ ಏಳೇಳಾಗುವಂತೆ ತುಂಡರಿಸಿದನಮ್ಮ. ಆದರೂ ಅವರು ಸಾಯದೆ 49 ಮಂದಿಯಾಗಿ ಬಿಟ್ಟರು. ಈ ಅತ್ಯಾಶ್ಚರ್ಯಕರವಾದ ಘಟನೆಯನ್ನು ನೋಡಿ ನಾನು ಇದು ಪರಮ ಪುರುಷನಾದ ಶ್ರೀ ಭಗವಂತನನ್ನು ಉಪಾಸನೆ ಮಾಡುವುದರಿಂದ ಉಂಟಾದ ಯಾವುದೋ ಸಿದ್ಧಿಯಾಗಿದೆ ಎಂದು ನಿಶ್ಚಯಿಸಿದೆನು. ಯಾರು ನಿಷ್ಕಾಮ ಭಾವದಿಂದ ಶ್ರೀ ಭಗವಂತನನ್ನು ಉಪಾಸನೆ ಮಾಡುತ್ತಾರೆಯೋ, ಮೋಕ್ಷವನ್ನು ಕೂಡ ಬಯಸದೆ ಆರಾಧಿಸುತ್ತಾರೆಯೋ ಅವರು ತಾನೇ ಸ್ವಾರ್ಥ ಸಾಧನೆ ಮತ್ತು ಪರಾರ್ಥ ಸಾಧನೆ ಇವೆರಡರಲ್ಲೂ ನಿಪುಣರು. ಜಗದೀಶ್ವರನಾದ ಆ ಶ್ರೀ ಭಗವಂತನು ಎಲ್ಲರಿಗೂ ಆರಾಧ್ಯ ದೇವನು, ಎಲ್ಲರ ಆತ್ಮವೇ ಆಗಿರುವನು. ಆತನು ಪ್ರಸನ್ನನಾದರೆ ಭಕ್ತರಿಗೆ ತನ್ನನ್ನೇ ಕೊಟ್ಟುಕೊಂಡು ಬಿಡುವನು. ಹೀಗಿರುವಾಗ ಯಾವ ವಿವೇಕಿಯು ತಾನೇ ಆತನನ್ನು ಆರಾಧಿಸಿ ಅದರ ಫಲವಾಗಿ ವಿಷಯ ಭೋಗಗಳನ್ನು ವರವನ್ನಾಗಿ ಬೇಡಿಯಾನು? ಅಮ್ಮ, ಈ ವಿಷಯ ಭೋಗಗಳಾದರೂ ನರಕದಲ್ಲಿಯೂ ದೊರೆಯುವವು. ವಾತ್ಸಲ್ಯ ಪೂರ್ಣೆಯಾದ ತಾಯೇ, ನೀನು ಎಲ್ಲ ಪ್ರಕಾರಗಳಲ್ಲಿಯೂ ನನಗೆ ಪೂಜ್ಯಳು. ನಾನು ಮೂರ್ಖತೆಯಿಂದ ದುಷ್ಟತನದ ಕೆಲಸವನ್ನು ಮಾಡಿದೆನು. ನೀನು ನನ್ನ ಅಪರಾಧವನ್ನು ಕ್ಷಮಿಸಬೇಕು. ನಿನ್ನ ಗರ್ಭವು ಖಂಡ ಖಂಡವಾಗಿ ತುಂಡರಿಸಲ್ಪಟ್ಟಿದ್ದರಿಂದ ಒಂದು ದೃಷ್ಟಿಯಿಂದ ಸಾಯಿಸಲ್ಪಟ್ಟಿದ್ದರು ಮತ್ತೆ ಬದುಕಿಕೊಂಡು ಬಿಟ್ಟಿದ್ದು ಒಳ್ಳೆಯ ಅದೃಷ್ಟ ಎಂದು ವಿಜ್ಞಾಪಿಸಿದನು. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಮಹಾರಾಜ, ಇಂದ್ರನ ಶುದ್ಧ ಭಾವವನ್ನು ಕಂಡು ದಿತಿದೇವಿಗೆ ಸಂತೋಷವಾಯಿತು. ಆಕೆಯ ಅನುಜ್ಞೆಯನ್ನು ಪಡೆದು ಇಂದ್ರನು ಮರುದ್ಗಣಗಳೊಡನೆ ಆಕೆಗೆ ನಮಸ್ಕಾರ ಮಾಡಿ ಸ್ವರ್ಗಕ್ಕೆ ಹೊರಟು ಹೋದನು. ರಾಜಕುಲ ತಿಲಕನೇ, ನೀನು ಕೇಳಿದಂತೆ ಮರುದ್ದೇವತೆಗಳ ಮಂಗಳಮಯವಾದ ಜನ್ಮವೃತ್ತಾಂತವನ್ನು ನಿನಗೆ ಸಮಗ್ರವಾಗಿ ತಿಳಿಸಿರುವೆನು. ಮತ್ತೇನನ್ನು ಹೇಳಲಿ ಕೇಳು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಷಷ್ಠ ಸ್ಕಂದದ 18ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.